ಹಡಪದ ಸಮಾಜಕ್ಕೆ ಸಚಿವ ತಂಗಡಿಗಿ ಅವರಿಂದ ಅಪಮಾನ ಖಂಡಿಸಿ ಪ್ರತಿಭಟನೆ. ಗಂಗಾವತಿ ನಗರದ ವಡ್ಡರಹಟ್ಟಿಯಲ್ಲಿ ಸಮಾಜದ ಸೈಟು ಇರುವ ಕಾರಣ ಶಾಲಾ ಮಕ್ಕಳಿಗೆ ವಸತಿ ನಿಲಯ ಕಟ್ಟಡ ನಿರ್ಮಾಣಕ್ಕಾಗಿ ಎರಡು ವರ್ಷಗಳಿಂದ ಅನುದಾನಕ್ಕಾಗಿ ಅಲೆದಾಡುತ್ತಿದ್ದರು. ಕೊಪ್ಪಳ ಜಿಲ್ಲಾ ಉಸ್ತುವಾರಿ ಸಚಿವ ಶಿವರಾಜ್ ತಂಗಡಿಗಿ ಅವರಿಗೆ ತಮ್ಮ ಕಟ್ಟಡಕ್ಕೆ ಅನುದಾನ ನೀಡಲು ಮನವಿ ಮಾಡಲು ಬಂದಾಗ ಗಂಗಾವತಿ ನಗರಸಭೆಯಲ್ಲಿ ಅವಮಾನವಾಗಿ ಅವಹೇಳನವಾಗಿ ಮಾತನಾಡಿದ್ದಾರೆ ಎಂದು ಆರೋಪಿಸಿ ಸಮಾಜದ ಮುಖಂಡರು ಗುರುವಾರದಂದು ಗಂಗಾವತಿ ತಾಲೂಕು ದಂಡಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆ ಮಾಡಿ ಸಚಿವ ಸಂಪುಟದಿಂದ ಶಿವರಾಜ್ ತಂಗಡಿಗಿ ಅವರನ್ನ ಕೈಬಿಡಬೇಕೆಂದು ಮತ್ತು ಸಮಾಜದ ಅಧ್ಯಕ್ಷರಿಗೆ ಕ್ಷಮೆ ಕೇಳಬೇಕೆಂದು ಪ್ರತಿಭಟನೆ ಮಾಡಿ ಮನವಿ ಪತ್ರ ತಹಶೀಲ್ದಾರ್ ಮೂಲಕವಾಗಿ ಮುಖ್ಯಮಂತ್ರಿಗಳಿಗೆ ಸಲ್ಲಿಸಿದರು. ಸಚಿವ ತಂಗಡಿಗಿ ಅವರು ಕ್ಷಮೆ ಕೇಳದೇ ಇದ್ದ ಪಕ್ಷದಲ್ಲಿ ರಾಜ್ಯಾದ್ಯಂತ ಈ ಹೋರಾಟವನ್ನ ಹಮ್ಮಿಕೊಂಡು ಗ್ರಾಮದಿಂದ ನಗರದವರೆಗೂ ಕೂಡ ಕ್ಷೌರಿಕ ಅಂಗಡಿಗಳನ್ನ ಬಂದ್ ಮಾಡಲಾಗುತ್ತದೆ ಎಂದು ಪ್ರತಿಭಟನಾಕಾರರು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಸಮಾಜದ ಜಿಲ್ಲಾಧ್ಯಕ್ಷ ಹನುಮಂತಪ್ಪ ಸರಿಗಮಪ್ಪ, ತಾಲೂಕು ಅಧ್ಯಕ್ಷ ನಿರುಪಾದಿ ಕೆಸರಟ್ಟಿ, ಕಾರ್ಯದರ್ಶಿ ಶಿವಣ್ಣ, ನೀಲಕಮಲ, ಭೀಮನಗೌಡ, ಶರಣಪ್ಪ, ವಿಕ್ರಮ್ ಪಾಟೀಲ್, ವೀರಭದ್ರಪ್ಪ ಸೇರಿದಂತೆ ಸಮಾಜ ಬಾಂಧವರು ಪಾಲ್ಗೊಂಡಿದ್ದರು.
ಅನುದಾನ ಬೇಕೇ ಬೇಕೇ ಬೇಕು,
ಅನುದಾನ ಬೇಕೇ ಬೇಕು. ಅನುದಾನ ಬೇಕೇ ಬೇಕು.
ಬೇಕು, ಬೇಕೇ ಬೇಕು.
ಅನುದಾನ ಬೇಕೇ ಬೇಕು.
ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು.
ಕ್ಷಮೆಯನ್ನು ಕೇಳಲೇಬೇಕು, ಕ್ಷಮೆಯನ್ನು ಕೇಳಲೇಬೇಕು.
ಕೇಳಲೇಬೇಕು. ಕೇಳಲೇಬೇಕು.
ಶ್ರೀಮಾನ್ಯ ಶಿವರಾಜ್ ತಂಗಡಿ ಅವರು ಕ್ಷಮೆಯನ್ನು ಕೇಳಲೇಬೇಕು, ಕ್ಷಮೆಯನ್ನು ಕೇಳಲೇಬೇಕು.
ಕೇಳಲೇಬೇಕು. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು.
ಶಿವರಾಜ್ ತಂಗಡಿ ಅವರಿಗೆ, ಶಿವರಾಜ್ ತಂಗಡಿ ಅವರಿಗೆ.
ಏನೇ ಬರಗೆ ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಏನೇ ಬರಲಿ, ಏನೇ ಬರಲಿ. ಮಾನ್ಯ ಶ್ರೀ ಶಿವರಾಜ್ ತಂಗಡಿಗೆ ಅವರಿಗೆ, ಮಾನ್ಯ ಶ್ರೀ ಶಿವರಾಜ್ ತಂಗಡಿಗೆ ಅವರಿಗೆ.
ಹಡಪದ ಸಮಾಜಕ್ಕೆ ಅವಮಾನ ಮಾಡಿದ ಶಿವರಾಜ್ ತಂಗಡಿ ಅವರಿಗೆ ಧಿಕ್ಕಾರ.
ಸಮಾಜದ ಜಿಲ್ಲಾ ಅಧ್ಯಕ್ಷರಿಗೆ ಅವಹೇಳನಕಾರಿಯಾಗಿ ಮಾತಾಡಿರ್ತಕ್ಕಂಥ ಶಿವರಾಜ್ ತಂಗಡಿ ಅವರಿಗೆ ಕ್ಷಮೆ ಕೇಳಲಿ ಅವರಿಗೆ ಹೋರಾಟ ಮಾಡುತ್ತೇವೆ.
ಹೋರಾಟ ಮಾಡೇ ಮಾಡ್ತೇವೆ.
ಬೇಕೇ ಬೇಕು,
ಎಲ್ಲಿಯವರೆಗೆ ಹೋರಾಟ? ಹೋರಾಟ. ಏನೇ ಬರಲಿ, ಏನೇ ಬರಲಿ. ಹಡಪದಪ್ಪಣ್ಣ ಗಂಗಾವತಿ ತಾಲೂಕಾ ಸಮಾಜಕ್ಕೆ, ಹಡಪದಪ್ಪಣ್ಣ ಗಂಗಾವತಿ ತಾಲೂಕಾ ಸಮಾಜಕ್ಕೆ, ಶಿವರಾಜ್ ತಂಗಡಿಗೆ ಅವರಿಗೆ, ಶಿವರಾಜ್ ತಂಗಡಿಗೆ ಅವರಿಗೆ, ಶಿವರಾಜ್ ತಂಗಡಿಗೆ ಅವರಿಗೆ.
ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ?
ಎಲ್ಲಿವರೆಗೆ ಹೋರಾಟ? ಶಿವರಾಜ್ ತಂಗಡಿಯವರಿಗೆ, ಶಿವರಾಜ್ ತಂಗಡಿಯವರಿಗೆ, ಹಡಪ ಸಮಾಜಕ್ಕೆ ಅಗೌರವ ಮಾಡಿದಂತ ಶಿವರಾಜ್ ತಂಗಡಿಯವರಿಗೆ, ಹಡಪ ಸಮಾಜಕ್ಕೆ ಅಗೌರವ ತೋರಿದಂತ ಶಿವರಾಜ್ ತಂಗಡಿಯವರಿಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಶಿವರಾಜ್ ತಂಗಡಿಯವರಿಗೆ, ಶಿವರಾಜ್ ತಂಗಡಿಯವರಿಗೆ, ಹಡಪ ಸಮಾಜಕ್ಕೆ ಅಗೌರವ ತೋರಿದಂತ ಶಿವರಾಜ್ ತಂಗಡಿಯವರಿಗೆ ಬೇಕೇ ಬೇಕು.
ಸಚಿವರಾದಂಥ ಶಿವರಾಜ್ ತಂಗಡಿಗಿ ಅವರು ನಮ್ಮ ಹಡಪದ ಸಮಾಜಕ್ಕೆ ಇಡೀ ರಾಜ್ಯಾದ್ಯಂತ ಹದಿನೆಂಟು ಲಕ್ಷ ಮತ್ತು ಸವಿತಾ ಮತ್ತು ಹಡಪದ ಸಮಾಜದ ಜನಸಂಖ್ಯೆ ಹದಿನೆಂಟು ಲಕ್ಷ ಇದೆ. ಇದು ನಿಮ್ಮ ಗಮನಕ್ಕಿರಲಿ. ಆದರೆ ಇಂಥ ಒಂದು ಸಮಾಜಕ್ಕೆ ಅವಹೇಳನವಾಗಿ ಮಾತನಾಡಿದಲ್ಲದೆ ಬಹಳ ಮನಸ್ಸಿಗೆ ನೋವನ್ನು ಉಂಟು ಮಾಡಿದ್ದೀರಿ. ಈ ನೀವು ಕ್ಷಮೆ ಕೇಳಿದ್ರಿಂದ ನಮಗೆ ಮನಸ್ಸಿಗೆ ತೃಪ್ತಿ ಆಗಲ್ಲ. ಆದರೆ ನಮಗೆ ಗ್ರಾಂಟ್ ಕೂಡ ಸ್ಯಾಂಕ್ಷನ್ ಮಾಡಬೇಕು, ನೀವು ಕ್ಷಮೆ ಕೇಳಲೇಬೇಕು. ಅಲ್ಲಿವರೆಗೆ ನಾವು ರಾಜ್ಯಾದ್ಯಂತ ಹೋರಾಟ ಮಾಡೇ ಮಾಡ್ತೀವಿ. ಶಿವರಾಜ್ ತಂಗಡಿಗೆ ಅವರೇ, ಇದನ್ನು ಸ್ವಲ್ಪ ನೀವು ಮನವರಿಕೆ ಮಾಡ್ಕೊಳ್ಳಿ. ಇದು ಬರೀ ಮಾತಿನಿಂದ ಹೇಳಕ್ಕಿಲ್ಲ, ನಾವು ಮಾಡಿ ತೋರಿಸ್ತೀವಿ. ರಾಜ್ಯಾದ್ಯಂತ ಹೋರಾಟ ಮಾಡೇ ಮಾಡ್ತೀವಿ. ಇದು ಬೆಂಗಳೂರು ಮುಟ್ಟೋವರೆಗೂ ನಾವು ನಿಲ್ಸಲ್ಲ. ಕ್ಷಮೆ ಕೇಳಲೇಬೇಕು.
ಗಂಗಾವತಿಗೆ ಬಂದಿರತಕ್ಕಂಥ ಸಂದರ್ಭದಲ್ಲಿ ನಮ್ಮ ಹಡಪ ಸಮುದಾಯದ ಅನುದಾನಕ್ಕಾಗಿ ಕೇಳಲು ಹೋಗಿರ್ತಕ್ಕಂಥ ನಮ್ಮ ಜಿಲ್ಲಾ ಅಧ್ಯಕ್ಷರ ಸಮ್ಮುಖದಲ್ಲಿ ಎಲ್ಲಾ ತಾಲೂಕಾ ಪದಾಧಿಕಾರಿಗಳು, ಅಧ್ಯಕ್ಷರು, ನಮ್ಮ ಕಾರ್ಯದರ್ಶಿ ಎಲ್ಲರೂ ಕೂಡ ನಾವು ಭಾಗವಹಿಸಿದಾಗ ಅವರು ನಮ್ಮನ್ನ ಉದ್ದೇಶಿಸಿ, ಏ ನೀವು ಎಲ್ಲಿ ಬಂದ್ರು ಅದೇ ಉದ್ಯೋಗ ಏನಪ್ಪ ನಿಮ್ದು, ಏನ್ ನಿಮ್ ಕೆಲಸ ಐತಿಲ್ಲ ಅಂತೇಳಿ ನಮ್ಮನ್ನ ಅವಹೇಳನಕರವಾಗಿ ಮಾತಾಡಿದ್ದಕ್ಕೆ ನಮ್ಗೆ ತುಂಬಾ ಅವ್ರಿಗೆ ಅವರು ಒಂದು ಮಂತ್ರಿಮಂಡಲದಾಗ ಅವ್ರು ದೊಡ್ಡವ್ರು ಇರ್ಬೋದು, ನಮ್ಮ ಒಂದು ಆ ಸಮಾಜಕ್ಕೆ ಅವರು ಜಿಲ್ಲಾ ಅಧ್ಯಕ್ಷರಾಗಿರೋದ್ರಿಂದ ನಮ್ಮ ಮನಸ್ಸಿಗೆ ಬಹಳ ನೋವಾಗಿದೆ. ಆ ಒಂದು ವಿಷಯಕ್ಕಾಗಿ ಇವತ್ತು ತಹಸೀಲ್ದಾರ್ ಮುಖಾಂತರ ಮಾನ್ಯ ಸಿದ್ದರಾಮಯ್ಯ ಸರ್ ಅವರಿಗೆ ಒಂದು ಮನವಿ ಕೊಡ್ತಾ ಇದೀವಿ. ಅವ್ರನ್ನ ಯಾವುದೇ ಪರಿಸ್ಥಿತಿ ಒಳಗೆ ಆ ಒಂದು ನಿಗಮ ಮಂಡಳದಿಂದ ಅವರ ಅವರ ಸಚಿವ ಸ್ಥಾನದಿಂದ ಆ ಒಂದು ಅದನ್ನ ರದ್ದುಗೊಳಿಸ್ಬೇಕು, ಅವ್ರನ್ನ ಬೇರೆ ಖಾತೆಗೆ ವರ್ಗಾಯಿಸ್ಬೇಕು, ಅವ್ರನ್ನ ತೆಗೆದು ಹಾಕ್ಬೇಕು ಅಂತೇಳಿ ನಾವು ಮನಸ್ಪೂರ್ವಕ ಕೇಳಿ ಇವತ್ತು ತಹಸೀಲ್ದಾರ್ ಮುಖಾಂತರ ಸ ಮಹಂತಗೌಡ ಸರ್ ಹತ್ರ ಇವತ್ತು ನಾವು ಮನವಿಯನ್ನು ಸಲ್ಲಿಸ್ತಾ ಇದೀವಿ. ಅಂಗಡಿಯವರೇ, ಒಂದು ಸಮಾಜದ ಬಗ್ಗೆ ಅಷ್ಟು ಹಗುರವಾಗಿ ಮಾತಾಡ್ತಾ ಮಾತಾಡ್ತಾ ಇದ್ದೀರಿ. ನಾವು ಯಾವತ್ತು ಈ ನಮ್ಮ ಕರ್ನಾಟಕದಾದ್ಯಂತ ನಮ್ಮ ಕ್ಷೌರಿಕ ಸಮಾಜದವರು ಯಾವುದೇ ವೃತ್ತಿ ಇರಲಿ, ಸಮ ಸವಿತಾ ಇರಲಿ, ಹಡಪದ ಇರಲಿ, ನಾಯಿಂದ ಇರಲಿ, ಎಲ್ಲಾ ಕಡೆ ಎಲ್ಲಾ ಭಾಗದವರು ನಾವು ಒಗ್ಗೂಡಿ ನಾವೇನಾದ್ರೂ ಒಂದು ತಿಂಗಳ ಎರಡು ತಿಂಗಳ ನಾವು ಇಡೀ ಕರ್ನಾಟಕ ರಾಜ್ಯದಲ್ಲಿ ಆ ನಾವು ಕ್ಷೌರ ಮಾಡೋದನ್ನ ಬಿಟ್ರೆ ಏನಾಗ್ತೈತಿ, ಏನಿಲ್ಲ ಪರಿಸ್ಥಿತಿ, ಕರ್ನಾಟಕ ರಾಜ್ಯದ ಪರಿಸ್ಥಿತಿ ಏನಾಗುತ್ತೆ ಅಂತ ನೀವು ಮನಗಂಡು ನಮ್ಮ ನಮ್ಮ ಜಿಲ್ಲಾಧ್ಯಕ್ಷರಿಗೆ, ನಮ್ಮ ಸಮಾಜಕ್ಕೆ ಏನ್ ನೀವು ಮಾತಾಡಿದ್ರಲ್ಲ ಅದನ್ನ ನೀವು ವಾಪಸ್ ತಕ್ಕಳ್ಳೇಬೇಕು. ಆ ಒಂದು ಮಾತಿಗೆ ನೀವು ಕ್ಷಮೆ ಕೇಳಿದಾಗನೇ ನಾವು ಮುಂದೆ ಅದನ್ನ ಕೈ ಬಿಡ್ತೇವೆ ಹೊರತಾಗಿ ಇಲ್ಲ ಅಂದ್ರೆ ಇದನ್ನ ಹಂತ ಹಂತವಾಗಿ ನಾವು ಇದನ್ನ ವಿಸ್ತಾರ ಮಾಡಿ ಇದನ್ನ ಸ್ಟ್ರೈಕ್ ಮುಖಾಂತರ ನಾವು ನಿಮ್ಗೆ ತಿಳಿಸ್ಬೇಕಾಗತ್ತೆ. ತಾವು ಎಚ್ಚರವಾಗಿ ನಮ್ಗೆ ಕ್ಷಮೆ ಕೇಳಬೇಕು ಕೇಳಲೇಬೇಕಂತ ನಾವು ಕೇಳ್ಕೊತೀವಿ.
ನಾವು ಇಚ್ಛೆ ಪಡ್ತೇವೆ. ಮೊನ್ನೆ ಹದಿನೇಳನೇ ತಾರೀಕಿಲ್ಲೇ ನಗರಸಭಾದ ಆವರಣದಲ್ಲಿ ನಡೆದಂತಹ ಘಟನೆ ಬಗ್ಗೆ ನಮಗೆ ಬಹಳ ಅವಮಾನ ಮಾಡಿದ್ರಿ ನೀವು. ಈ ರೀತಿ ಯಾವುದೇ ಸಮಾಜಕ್ಕೆ, ನಮ್ಮ ಸಮಾಜಕ್ಕೆ ಅಂತಲ್ಲ, ಯಾವುದೇ ಸಮಾಜಕ್ಕೆ ನೀವು ಸರಿಯಾದ ರೀತಿಯಿಂದ ಮಾತಾಡಬೇಕೇ ಹೊರತು ಒಂದು ದೊಡ್ಡ ಸ್ಥಾನದಲ್ಲಿ ಕ್ಯಾಬಿನೆಟ್ ಸಚಿವರಾಗಿ, ಅದು ಹಿಂದುಳಿದ ವರ್ಗದ ಸಚಿವರಾಗಿ, ನಾವು ಹಿಂದುಳಿದ ವರ್ಗದ ಹಡಪದ ಸಮಾಜದವರು ತಮ್ಮಲ್ಲಿ ಹಲವಾರು ಬಾರಿ ಎರಡು ವರ್ಷಗಳಿಂದ ತನ್ ತಮ್ಮ ಹತ್ರ ಬಂದು ಕನಕಗಿರಿ, ಕಾಲ್ಟಿಗಿ ಮತ್ತು ಬೆಂಗಳೂರಿನಲ್ಲಿ ಬಂದು ಸಹಿತ ತಮ್ಮನ್ನು ಭೇಟಿಯಾಗಿ ಫಸ್ಟ್ ನೀವು ಮಂತ್ರಿ ಆದಾಗ ಪ ಸಂತೋಷ ಪಟ್ಟವರು ನಾವು ಹಡಪ ಸಮಾಜದವರು. ಬಂದು ನಿಮ್ಮನ್ನು ಕೇಳಿಕೊಂಡು ನಿಮ್ಮ ಸನ್ಮಾನ ಮಾಡಿ ಬಂದು ನಾವು ಮನವಿ ಕೊಟ್ಟರು ಕೂಡ ಎರಡು ಸಲ ಫೈಲ್ ಹೋಗಿ ವಾಪಸ್ ಬಂದು ಮತ್ತೆ ನಿಮ್ಮ ಮೂರನೇ ಸಲ ನಿಮ್ಮ ಫೈಲ್ ನಿಮ್ಮ ಆಫೀಸ್ನಲ್ಲಿ ಬಿದ್ದದಕ್ಕ ನಾವು ಬಂದು ನಿಮ್ಮನ್ನು ಕೇಳಿದ್ರೆ ನಾವು ನಿಮ್ಮನ್ನೇನು ಪ್ರಶ್ನೆ ಮಾಡಿ ನಮ್ಮ ನಿಮ್ಮನ್ನ ಪಟ್ಟಿ ಹಿಡಿದು ನಾವೇನು ಕೇಳಕ್ ಬಂದಿದ್ದಿಲ್ಲ. ನಾವು ನಯವಾಗಿ ನಿಮ್ಮನ್ನ ಸರ್ ಈ ಸಲ ಒಂದು ಹತ್ತು ಲಕ್ಷ ಹಾಕ್ರಿ, ಒಂದು ಕೋಟಿ ಇಪ್ಪತ್ತೊಂದು ಲಕ್ಷದಲ್ಲಿ ಅದು ಸ್ಟಾರ್ಟ್ ಆಗಿ ಬಿಡ್ತಾ ವರ್ಷ ವರ್ಷ ಅಂತ ಕೇಳಿದ್ರೆ ಏನು ಇಲ್ಲ, ಏನೋ ನೀನು ಕಂಡು ಕಂಡಲ್ಲೆಲ್ಲ ಈ ರೀತಿ ಕೇಳ್ತೀಯಾ, ಫೋನ್ ಮಾಡ್ತೀಯಾ, ಏನಿದು ಅಂತೇಳಿ ದರ್ಪದಿಂದ ನಮ್ಮನ್ನ ತಮ್ಮ ಅಧಿಕಾರದ ಮತದಿಂದ ನಮ್ಮನ್ನ ಒಳ್ಳೆ ಒಂದು ಸಣ್ಣ ಹುಡುಗ್ರು ಯಾವ ರೀತಿ ಒಬ್ಬ ಶಿಕ್ಷಕ ಬೈತಾನೋ ಆ ರೀತಿ ನಮ್ಮನ್ನ ಗದರಿಸಿದ್ರು. ಸ್ವಾಮಿ ಶಿವರಾಜ್ ತಂಗಡಿಯವರು, ನಿಮ್ಗೆ ಹೇಳಕ್ ಇಚ್ಛೆ ಬಯಸ್ತೀನಿ ನಾನು. ಅರವತ್ತೈದು ಸಾವಿರ ಕೊಪ್ಪಳ ಜಿಲ್ಲೆಯಲ್ಲಿ ನಮ್ಮ ಮತದಾರರಿದ್ದಾರೆ. ಬರೀ ಕ್ಷೌರಿಕರು ಅಷ್ಟೇ ಅಲ್ಲ, ನಮ್ಮ ಸಮಾಜದವರು ಮತ್ತು ರೈತಾಪಿ ಜನ ಇದ್ದಾರ, ಬಿಸ್ನೆಸ್ ಮ್ಯಾನ್ರ ಇದ್ದಾರ, ಎಲ್ಲರೂ ಒಗ್ಗುಗೂಡಿ ನಿಮಗೆ ನಾವೇನು ಓಟ್ ಹಾಕಿಲ್ವಾ, ನಮ್ಮ ಸಮಾಜ ನಿಮ್ಗೆ ಓಟ್ ಹಾಕಿಲ್ವಾ, ನೀವು ಅನುದಾನ ಕೇಳಿ ನಮ್ಮ ಮನೆಗೆ ಏನ್ ನಾವು ನಿಮ್ಮನ್ನ ಆ ಯಾವ್ದಾದ್ರು ಮನೆ ಕಟ್ಸ್ಕೊಡ್ರಿ, ನಮ್ಮ ಸ್ವಂತ ಯಾವ್ದಾದ್ರು ಒಂದು ಕಾಂಟ್ಯಾಕ್ಟ್ ಕೊಡ್ರಿ ಅಂತ ನಿಮ್ಮ ಹತ್ರ ಬಂದಿದ್ದಿಲ್ಲ. ನಾವು ನಾವು ಸಮಾಜಕ್ಕಾಗಿ ಒಂದು ಸಂವಿಧಾನದ ಪ್ರಕಾರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬರೆದಂತ ಕಾನೂನಿನ ಅಡಿಯಲ್ಲಿ ನಾವು ನಿಮಗೆ ಮನವಿ ಮಾಡ್ಕೊಂಡಿದ್ದೀವಿ. ಕುಟುಂಬ ಕಲ್ಯಾಣ ಇಲಾಖೆಯಲ್ಲಿ ನೂರ ಒಂದು ಜಾತಿಯಲ್ಲಿ ಹಡಪ ಸಮಾಜ ಒಂದು ಜಾತಿ ಕೂಡ ಅದನ್ನು ತಮ್ಮ ಗಮನಕ್ಕಿರಲಿ. ನಾವು ಹಿಂದುಳಿದ ವರ್ಗದವರು, ನಾವು ಇಡೀ ಟ್ಯಾಕ್ಸು ಬಿರಾಡ ನಮ್ಮ ಸಮಾಜನ ಕಟ್ತಾ ಇಲ್ವಾ ಸರ್ಕಾರಕ್ಕೆ? ಆ ಸರ್ಕಾರದಲ್ಲಿ ಒಂದು ಪರ್ಸೆಂಟ್ ಕೇಳಿದ್ವಿ ನಾವು ನಿಮ್ಮನ್ನ, ಏನು ಒಂದು ಹತ್ತು ಪರ್ಸೆಂಟ್ ಕೇಳಿಲ್ಲ. ಒಂದು ಕೋಟಿ ಇಪ್ಪತ್ತೊಂದು ಲಕ್ಷ ಒಂದು ಹಾಸ್ಟೆಲ್ ಕಟ್ಟಬೇಕಾಗಿತ್ತೆ, ಒಂದು ನೂರು ಮಕ್ಕಳದ ಬೆಡ್ಡಿಂದ ಆಸ್ಪತ್ರೆ, ಆ ಹಾಸ್ಟೆಲ್ ಆ ಹಾಸ್ಟೆಲ್ನಲ್ಲಿ ವಸತಿ ನಿಲಯ ಮಾಡ್ಬೇಕಂತ ಹೇಳಿ ನಾವು ಅನ್ಕೊಂಡಿದೀವಿ. ಅದು ನಮ್ಮ ಸಮಾಜದ ಮಕ್ಕಳಿಗೆ ಐವತ್ತು ಪರ್ಸೆಂಟ್ ಐವತ್ತು ಪರ್ಸೆಂಟ್ ಹರಿಜನರಲ್ಲಿದ್ದ ಬ್ರಾಹ್ಮಣರವರೆಗೆ ಬಡ ಮಕ್ಕಳಿಗೆ ಅದು ಓದಿಸ್ಬೇಕಂತ ಉದ್ದೇಶ ಇಟ್ಕೊಂಡಂತ ಸಮಾಜ ನಮ್ಮದು. ನಮ್ಮಂತವ್ರಿಗೆ ನೀವು ಅನುದಾನ ಕೊಡಗಲ್ಲ ಅಂತೇಳಿ ಸಣ್ಣ ಹುಡುಗರು ಗದ್ದಿಸ್ದಂಗೆ ಗದ್ದಿಸಿದ್ರಲ್ಲ, ಇದು ಸಮಂಜಸವಲ್ಲ. ಈ ಮೂಲಕ ನಾವು ಮುಖ್ಯಮಂತ್ರಿ ಮಾನ್ಯ ಸಿದ್ದರಾಮಯ್ಯ, ಅಹಿಂದ ವರ್ಗದ ನಾಯಕರು, ಅವ್ರಿಗೆ ಹೇಳಕ್ ಇಚ್ಛೆ ಪಡ್ತೇವೆ. ಸರ್, ನಿಮ್ಮ ಘನತೆಗೆ ಇಂಥ ಕ್ಯಾಬಿನೆಟ್ ಸಚಿವರು ಇದ್ರೆ ನಿಮ್ಮ ಘನತೆಗೆ ಚುಕ್ಕೆ ಬರುತ್ತಾ? ನೀವು ಅಹಿಂದ ವರ್ಗದ ನಾಯಕರಿದ್ದೀರಿ, ನೀವು ಅವ್ರ ತಕ್ಷಣ ಅವ್ರನ್ನ ವಜಾ ಮಾಡ್ಬೇಕಂತೇಳಿ ಈ ಮೂಲಕ ಕೇಳಿಕೊಳ್ತಾವೆ.
ಶಿವರಾಜ್ ತಂಗಡಗಿ ಕ್ಷಮೆ ಇಲ್ಲ, ಎಚ್ಚರಿಕೆ ಮಾತಿದು. ಆಡು ಮುಟ್ಟದ ಸೊಪ್ಪಿಲ್ಲ, ಕ್ಷೌರಿಕ ಮುಟ್ಟದ ತೆಲೆ ಇಲ್ಲ. ಆ ತೆಲಿ ಮುಟ್ಟಲ್ಲ, ಆ ತೆಲಿ ನಿಮ್ದು ಐತೆ ತಿಳ್ಕೊರಿ. ಆ ತೆಲಿ ಕ್ಷೌರಿಕ ಮುಟ್ಟದ ತೆಲೆಗಳಿಲ್ಲ. ಈಗಿನ ಕಾಲದಲ್ಲಿ ಸಂಸ್ಕೃತಿ ಉಳಿಬೇಕಾದ್ರೆ ನಮ್ಮ ಹಡಪದ ಸಮುದಾಯ ಎಲ್ಲರಿಗೆ ಅಕ್ಕ, ತಮ್ಮ, ಅಣ್ಣ, ತಂಗಿ ಅಂತೇಳಿ ನಾವು ಕ್ಷೌರ ಮಾಡ್ತೀವಿ. ಅದನ್ನ ಬಿಟ್ಟು ನೀವು ನಮ್ಮ ತಾಲೂಕು ಸಮಾಜದವರು, ಈ ಜಿಲ್ಲಾ ಸಮಾಜದವರು, ಜಿಲ್ಲಾ ಸದಸ್ಯರು ಹಾಗೂ ಅಧ್ಯಕ್ಷರವರು ಸರಿಗಮ ಹನುಮಂತಪ್ಪರು ಅವರಿಗೆ ಅವ್ಯತ ಪದದಿಂದ ಉಪಯೋಗ ಮಾಡಿ ನಮ್ಮ ಸಮಾಜಕ್ಕೆ ಅಗೌರವವಾಗಿ ಮಾತಾಡಿರಿ ನೀವು. ಅವ್ರಿಗೆ ಅವಮಾನ ಮಾಡ್ರಿ. ಅವ್ರಿಗೆ ಅಷ್ಟ ಅವಮಾನ ಅಲ್ಲ, ಇಡೀ ರಾಜ್ಯಾದ್ಯಂತ ನಮ್ಮ ಹಡಪದ ಸಮಾಜಕ್ಕೆ ಅವಮಾನ ಅದು. ಇದು ಎಲ್ಲಿವರೆಗೆ ಹೋರಾಟ ಆಗುತ್ತಂದ್ರ ಗ್ರಾಮ, ತಾಲೂಕು, ಜಿಲ್ಲಾ, ರಾಜ್ಯದವರೆಗೆ ಇದು ಹೋರಾಟ ಆಗೇ ಆಗುತ್ತ. ನೀವು ಕ್ಷಮೆ ಕೇಳಿಲ್ಲ ಅಂದ್ರೆ ನಿಮ್ಮ ಮನೆ ಮುಂದ ಅಷ್ಟೇ ಅಲ್ಲ, ಇಡೀ ರಾಜ್ಯಾದ್ಯಂತನೂ ಬಂದು ಹೋರಾಟ ಮಾಡ್ತೀವಿ ಸಮಾಜದವರು. ಶಿವರಾಜ್ ತಂಗಡಿ ಅವರಿಗೆ ಧಿಕ್ಕಾರ, ಶಿವರಾಜ್ ತಂಗಡಿಗೆ ಅವರಿಗೆ.
ಶಿವರಾಜ್ ತಂಗಡಿಗೆ ಅವರೇ, ಈ ತರ ಎಲ್ಲ ಅಪಮಾನ ಮಾಡಿದ್ದು ಬಹಳ ಮನ್ಸಿಗೆ ಬಹಳ ನೋವಾಗೈತಿ. ಸಮಾಜದಾಗ ಎಲ್ಲರಿಗೂ, ಅವ್ರ ಒಬ್ರಿಗೆ ಅಂತಲ್ಲ, ಸಮಾಜ ಅಂತ ಬಂದ್ರೆ ಎಲ್ಲರೂ ಒಂದೇ. ಅದ್ರಾಗ ಸವಿತಾ ಸಮಾಜ ನಾವು ಎಲ್ಲ ಒಗ್ಗಟ್ಟಾಗಿ ಅಣ್ಣ ತಮ್ಮರಾಗಿ ನಡ್ಕಂತ ಬಂದ್ ಇವತ್ತಿನವರೆಗೂ. ಇದೇ ರೀತಿ ನೀವು ಇದನ್ನ ಕ್ಷಮೆಯನ್ನು ಕೇಳಿಲ್ಲ, ಅನುದಾನ ಏನಾದ್ರು ಬಿಡುಗಡೆ ಮಾಡಿಲ್ಲ ಅಂದ್ರೆ ನಾವು ಗಂಗಾವತಿ ಎಲ್ಲ ಇಡೀ ರಾಜ್ಯಾದ್ಯಂತ ಎಲ್ಲಾ ಕಡೆ ಬಂದು ನಿಮ್ಮ ಪ್ರತಿಭಟನೆ ಮಾತ್ರ ಇನ್ನೂ ಮುಂದ ಮಾಡ್ಲಾರ್ದಂಗ್ ಇರಲ್ಲ ನಾವು. ಇದನ್ನ ಇಲ್ಲಿವರೆಗೂ ನಿಮ್ಗೆ ಇದೊಂದು ಒಂದ್ ಸಣ್ಣದ ಸಂದೇಶ ಸಂದೇಶ ಅಂತ ಕೊಟ್ಟಿದ್ವಿ ಅಂತ ಅನ್ಕೋಬೇಡಿ. ಇದನ್ನ ಮುಂದ ರೀತಿಲಿ ದೊಡ್ಡ ರೀತಿಲಿ ಮಾಡ್ತೀವಿ ನಾವು. ಆಮೇಲೆ ಅಂಗಡಿನ ಪ್ರತಿಯೊಂದು ರಾಜ್ಯಾದ್ಯಂತ ಎಲ್ಲಾ ಕಡೆನೂ ಅಂಗಡಿ ಬಂದ್ ಮಾಡಿಸಿ ತಿಂಗಳೆಲ್ಲ ವರ್ಷ ಆದ್ರೂ ಬಿಡಲ್ಲ ನಾವು. ಇದು ನಮ್ದೇನೆಲ್ಲ ಮುಂದೆ ಕಾಯಕ ಇದಾವ, ಬೇರೆ ಕೆಲಸ ಆದ್ರೂ ಮಾಡ್ಕೊಂಡು ಹೋಗ್ತೀವಿ. ಆದ್ರೆ ನಾವ್ ಎಲ್ರಿಗೂ ಇದೇ ರೀತಿನೇ ನಡ್ಕೊಂಡು ಹೋಗ್ತೀವಿ. ಎಲ್ಲರೂ ಒಂದು ಒಗ್ಗಟ್ಟಾಗಿ ಮಾಡ್ತೀವಿ. ಇದನ್ನ ಕ್ಷಮೆ ಕೇಳಿ ಅನುದಾನ ಬಿಡುಗಡೆ ಮಾಡ್ಲೇಬೇಕು.